ಬೆಳವಾಡಿಯವರು.
ತೋತಾಪುರಿಲಿ ಹೆಂಗದು ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಂಗೆ?
ಅದು ಸಿ ಈ ಹೌದು ಹೌದು, ಅದೊಂದು ಮಜಾ ಇದೆ ಆಕ್ಚುಲಿ.
ನೀವು ಬಂದ್ರೆ ನಗು ಬರುತ್ತೆ ಸ್ಕ್ರೀನ್ ಮೇಲೆ. ಹಾ.
ಸೀರಿಯಲ್ಸ್ ಎಲ್ಲ ಮಾಡ್ತಾ ಇದ್ನಾ, ಅದಾದ್ಮೇಲೆ
ಅಲ್ಲ, ನಿಮ್ ಮಾವಂದು ಮಾವಂದನ್ನ ಮ್ಯಾನರಿಸಮ್ನ ಅಡಾಪ್ಟ್ ಮಾಡಿದ್ದು.
ಹೌದು ಅದ ಅದ ನಾವು ಸುಮನ್ ಮೇಡಮ್ಮು ಎಲ್ಲರೂ ನಾವೆಲ್ಲ ಒಂದು ಫುಲ್ ಬೆಟಾಲಿಯನ್ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿರ್ತೀವಿ.
ಹಾ. ಹಾ.
ಏನೋ ಒಂದು ಪ್ರ ಹೇಳ್ತಾ ಇರ್ತಾರೆ ಸೀರಿಯಸ್ ಆಗಿ ಹತ್ಕೊಂಡು ಸುಮನ್ ಮೇಡಮು.
ಹ್ಮ್.
ನಾನೊಂದು ಕೀಟ್ಲೆ ಪ್ರಶ್ನೆ ಕೇಳ್ಬಿಡ್ತೀನಿ, ಜಗ್ಗೇಶ್ ಅವರು ಹೇ ನಿಂಗೆ ಎಷ್ಟು ಹೇಳಿದ್ರು ಅಷ್ಟೇ ಹಿಂಗೆ ಗೊತ್ತಾಗಲ್ಲ ಅದು ಇದು. ನಾನು ಓಕೆ ಇನ್ನೊಂದ್ಸರಿ ಮಾತಾಡು, ಆಯ್ತಾಯ್ತು ಏನಾರು ಮಾತಾಡ್ಕೊಳ್ಳಿ ನೀವು, ನೀವೇನಾರು ಮಾತಾಡ್ಕೊಳ್ಳಿ. ಇದಿದೆ ನಾನು ಯೂಸ್ ಮಾಡಿದ್ದೀನಿ, ನಿಮ್ಗೆ ಆ ಬಿಟ್ಟು ಸಿಕ್ಕಿದ್ರೆ ನೋಡಿ ಗೊತ್ತಾಗತ್ತೆ, ಏನೋ ನೋಡ್ಕೊಳ್ಳಿ.
ಓ! ಹಾ, ಓಕೆ. ಓಕೆ, ಓಕೆ.
ಆಮೇಲೆ ಇನ್ನೊಂದು, ಅವಳು ಬ್ಲೌಸ್ ಹಾಕಿದ್ರೆ ನಾನು ಅದೇನೋ ಬರುತ್ತಲ್ಲ ಡೈಲಾಗ್, ಅವಾಗ್ಲೂ ಅಷ್ಟೇ, ಹಾ ಆಯ್ತು ನೀವು ನೀವು ಆನಂದವಾಗಿ ಮಾತಾಡ್ಕೊಳ್ಳಿ, ಅಲ್ಲೂ ಯೂಸ್ ಮಾಡಿದ್ದೀನಿ ಇದನ್ನ.
ಹಾ. ಅದು ಹೇಳ್ಕೊಟ್ಟಿದ್ದಲ್ಲ ಅದು.
ಹಾ ನಾನ್ ಮಾಡಿದ್ದು. ಅವರು ಪ್ರಸಾದ್ ಅವ್ರು ಹೇಳಿದ್ರು, ಏಯ್ ಡಾರ್ಲಿಂಗ್ ಅದು ಚೆನ್ನಾಗಿದೆ, ಅದು ಮಾಡಿ ಚೆನ್ನಾಗಿದೆ, ಮಾಡಿ ಮಾಡಿ ಮಾಡಿ.
ಹಾ. ನೋಡಿ ಎಲ್ಲಿಂದ ಏನೇನು ಇನ್ಸ್ಪೈರ್ ಆಗುತ್ತೆ ಅಂತ.
ಆಮೇಲೆ ನಂಜಮ್ಮ ರೋಲ್ನ ನನ್ ನನ್ ಒಳಗಡೆ ಹೆಂಗ್ ಹುಟ್ಟಾಕೊಂಡಿದ್ ಗೊತ್ತಾ, ಅದೂನು ನಾನು ವಾಕಿಂಗ್ ಹೋಗ್ಬೇಕಾದ್ರೆ ಒಬ್ರು ಲೇಡಿ, ಅವರು ಒಂಥರ ಸೆಮಿ ಗಂಡಸ್ರ ತರ ನಡೆಯೋರು, ಅವರು ಕೋಪದಲ್ಲಿ ಕಸ ಗುಡಿಸ್ತಾಂಡ್ ಬರೋರು, ಅವರು ಹಿಂಗ್ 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 ನಡೀತಾ ಇರೋರು, ಮಧ್ಯೆ ಒಂದ್ ಕಡೆ ಹೆಂಗ್ ಬಾಲವರು, ಏನೋ ವಿಚಿತ್ರವಾಗಿ ನಡೀತಾರಲ್ಲ ಯಮ್ಮ ಅಂತ ನಾನು ಅದ್ ರಿಜಿಸ್ಟರ್ ಆಗೋಗಿತ್ತು.
ಹಾ. ಹಾ. ಹ್ಮ್. ಹಾ. ಹ್ಮ್.
ಆಮೇಲೆ ಯೋಗ ಹೋಗ್ಬೇಕಾದ್ರೆ ಅಲ್ಲಿ ನಮ್ಮ ಅನುರಾಧ ಮ್ಯಾಮ್ ಅಂತ ಒಬ್ರಿದ್ದಾರೆ, ಅವರು ಸ್ಟ್ರಿಕ್ಟ್ ಆಗಿ ಯೋಗ ಹೇಳ್ಕೊಡೋದು, ಆದ್ರೆ ಅದ್ರಲ್ಲಿ ಹ್ಯೂಮರ್ ಇತ್ತು, ಆದ್ರೆ ಅದ್ರಲ್ಲಿ ಅಗಾಧವಾದ ಇನ್ನೋಸೆನ್ಸು ಇತ್ತು.
ಹ್ಮ್.
ಹೆಂಗೆ ಅಂದ್ರೆ ಅವ್ರು ಮಾತಾಡ್ತಿದ್ದಿದ್ದು, ಏನೋ ಹಬ್ಬ ಅಂತ ಎಲ್ಲ ಒಬ್ಬಟ್ಟು ಪಾಯಸ ಚೆನ್ನಾಗಿ ತಿಂದಿದ್ದೀರಾ ತಾನೇ, ಬಗ್ಸಿ ಇರಿ, ಅಧೋಮುಖ ಶ್ವಾನಾಸನದಲ್ಲಿ ಇರ್ಬೇಕು ಸ್ಥಿತಿಲಿ, ಬೇಡವಾ ಸಿಂಹ ಕಟಿ ಸೊಂಟ ನೋಡ್ಕೊಂಡಿದ್ದೀರಾ ನಿಮ್ ನಿಮ್ ಹೊಟ್ಟೆಗಳು ಹೆಂಗಿದೆ ಅಂತ, ಹಿಂಡ್ಬೇಕು ಬಟ್ಟೆ ಹಿಂಡ್ದಂಗೆ ತಿರುಗ್ಸಿ. ನನ್ಗೆ ಆ ಇಂಟೋನೇಷನ್ ಕ್ಯಾಚಿ ಆಗಿ ಪೆಕ್ಯೂಲಿಯರ್ ಆಗಿದೆ ಅಂತ ಅನ್ನಿಸ್ತು, ತಲೆಯಲ್ಲಿ ಹಾಕೊಂಡಿದ್ದೆ. ಈ ಕಸ ಗುಡ್ಸೋರ್ದು ಲೇಡಿದು ಬಾಡಿ ಲ್ಯಾಂಗ್ವೇಜು, ಹಾ ನಮ್ಮ ಮ್ಯಾಮ್ದು ಯೋಗ ಮ್ಯಾಮ್ದು ಇಂಟೋನೇಷನ್ನು ಎತ್ಕೊಂಡೋಗಿ ನಂಜಮ್ಮಂಗೆ ಹಾಕಿದೆ.
ನಡ್ಕೊಂಬರೋದು. ಹಾ. ಹಾ.
ಹಾಕ್ಬಿಟ್ಟು ಒಂದೆರಡು ದಿವಸ ಹೆಂಗ್ ಬರ್ತಿದ್ಯಪ್ಪ ಹೆಂಗ್ ಬರ್ತಿದ್ರಪ್ಪ ಅಂತೆಲ್ಲ ಟೆಕ್ನಿಷಿಯನ್ಸ್ನೆಲ್ಲ ಕೇಳಿದೆ. ಚೆನ್ನಾಗಿದೆ ಮೇಡಮ್, ಸಖತ್ತಾಗಿದೆ ಮೇಡಮ್ ಅಂತಂದ್ರು.
ಏನ್ ಡೈಲಾಗ್ ಇತ್ತಲ್ಲಿ?
ಹಾ ಡೈಲಾಗು ಒಂದು ಅಯ್ಯೋ ಏನು ಲೂಸ್ ಲೂಸ್ ಮೋಷನ್, ಅಯ್ಯೋ ಲೂಸ್ ಮೋಷನ್ ಕಣ, ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ತೆಳ್ ತೆಳ್ಳಗೆ ಆಗ್ತಿತ್ತು, ಇವತ್ತು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಆಗ್ತಾ ಇದೆ ಕಣ್ ತಗ ಅಂತ ಆ ಥರ.
ಸಿನಿಮಾ ಡೈಲಾಗ್. ಹಾ.
ಗೌಡ್ರೆ ಹೋಗಿ ಎತ್ಲಾಗಿ ಬನ್ನಿ ತಗೊಳ್ಳಿ, ಇದು ಕಣ ಅದು ಕಣ, ಎಲ್ಲ ಬನ್ನೂರ್ ಮಿಕ್ಸ್ ಕನ್ನಡ.
ಸೊ ಅದೆಲ್ಲ ನಿಮ್ದೇ.
ಹೌದೌದು, ಅದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ.
ಕರೆಕ್ಟು. I agree.
ಸೆಟ್ಟಲ್ ಫಸ್ಟ್ ಇಷ್ಟ ಆಗ್ಬಿಟ್ರೆ ಆಡಿಯನ್ಸ್ ಪಕ್ಕ ರೀಚ್ ಆಗತ್ತೆ.
ಹಾ. ಹಾ, ಹೌದು. ಇಲ್ಲಿ ನಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ.
ಹಾ, ಗೊತ್ತಾಗ್ಬಿಡುತ್ತೆ.
ಹಾ.
ಸೊ ಅದನ್ನ ಕಂಟಿನ್ಯೂ ಮಾಡಿದೆ. ಅಂಡ್ ನಂದೊಂದು ಪ್ಯಾಟರ್ನ್ ಇದೆ. ತೋತಾಪುರಿಲೂ ಅಷ್ಟೇನೆ. ಈ ಇವರು ವಿಜಯ್ ಪ್ರಸಾದ್ ಅವರು, ಈ ಪ್ಯಾಷನೇಟ್ ಡೈರೆಕ್ಟರ್ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ, ಇಂಥ ಪಾತ್ರಕ್ಕೆ ಇಂಥ ಆರ್ಟಿಸ್ಟೇ ಬೇಕು ಅಂತ ಅವ್ರು ಇಲ್ಲಿ ಫಿಕ್ಸ್ ಆದ್ರೆ, ಅವ್ರು ಹಿಮಾಲಯ ಪರ್ವತದ ಮೇಲೆ ಕುತ್ಕೊಂಡು ಧ್ಯಾನ ಮಾಡ್ತಿದ್ರು, ಆರ್ಟಿಸ್ಟ್ ಕರ್ಕೊಂಬಂದು ಆಕ್ಟ್ ಮಾಡಿಸ್ತಾರೆ, ಆಯ್ತಾ?
ಹಾ. ಹೇಳ್ಕೊಂಬರ್ತಾರೆ.
ಆ ಥರ ಪ್ರಸಾದ್ ಅವರು, ಅರ್ಥ ಆಯ್ತಾ? ಫೋನ್ ಬಂತು ನನಗೆ. ಅವರು ಇದು ಏನು, ಓಕೆ, ಸ್ಕ್ರಿಪ್ಟ್ ಬರಿತಾ ಇದ್ದೀನಿ ಹೇಮದತ್ ಅವರೇ, ನೀವೇ ಇದು ಮಾಡಬೇಕು. ಹಾಂ, ಓಕೆ ಅಂದೆ. ಸ್ಕ್ರಿಪ್ಟ್ ಬರೀತಾ ಇದ್ದಾರೆ, ಇನ್ನೊಂದು ವರ್ಷನ ಎರಡು ವರ್ಷನ ಆಗತ್ತೆ, ಅವಾಗ ನೋ ಅಂದ್ರೆ ಆಯ್ತು ಬಿಡು ಅಂದು ವಾಕ್ ಮಾಡೋಕೆ ಶುರು ಮಾಡಿದೆ ನನ್ನ ಪಾಡಿಗೆ ನಾನು. ಒಂದು ವರ್ಷ ಆದ್ಮೇಲೆ ಕಾಲ್ ಬಂತು. ಇನ್ನೆರಡು ದಿನ, ಒಂದು ವರ್ಷ ಆದ್ಮೇಲೆ ಕಾಲ್ ಮಾಡಿದ್ರು.
ಎಷ್ಟು ವರ್ಷ ಆದ್ಮೇಲೆ? ಹಾ.
ಇನ್ನೆರಡು ದಿನದ ಶೂಟಿಂಗ್ ಇದೆ ಹೇಮದತ್ ಅವರೇ, ರೆಡಿ ಆಗಿ ಅಂದ್ರು. ನಾನು ಅಯ್ಯೋ ಪ್ರಸಾದ್ ಅವ್ರೆ, ಹೆಂಗೆ ಮಗ ಚಿಕ್ಕೋನು ಗಣ್ಣ ವಾಯ್ ಕ್ವಾಯ್ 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 ಅಂತ ಶುದ್ಧ ಹೇಳಿದೆ. ಅವರು ಅವ್ರ ಮಿಸ್ಸಸ್ ಕೊಟ್ರು ಫೋನು.
ಹಾ.
ಇಲ್ಲ ಹೇಮಾ, ಮಿಸ್ ಮಾಡ್ಕೋಬೇಡ, ತುಂಬಾ ಚೆನ್ನಾಗಿದೆ, ನೀನ್ ಮಾಡು ಇದು ಅಂತ ಕನ್ವಿನ್ಸ್ ಮಾಡಿದ್ರು. ಫಸ್ಟು ಹ್ಞೂ ಅಂದಿದ್ ನಾನು ಪ್ರಸಾದ್ ಅವ್ರ ಮಿಸ್ಸಸ್ಗೆ, ಆಯ್ತು ಅಂತ.
ಹಾ.
ಅದ್ ಕೇಳಿಸ್ಕೊಂತಿದ್ದಂಗೆ ಅಲ್ಲಿ ಹಿಂದೆ ಪ್ರಸಾದ್ ಅವರು, "Oh, thank you darling, I love you darling" ಅಂತ ಅವರು ಕಿರುಚ್ತಾ ಇದ್ದಾರೆ. ಸರಿ ಆಯ್ತಾ, ಬಂದ್ ಸಂಜೆ ಆರು ಗಂಟೆ ಪಿಕಪ್ ಮಾಡಿದ್ರು. ಎರಡೇ ದಿನ ಅಂದಿದ್ರಲ್ಲ, ಕರ್ಕೊಂಡೋದ್ರು, ಒಂದ್ ರೆಸಾರ್ಟ್ ಅಲ್ಲಿ ಬಿಟ್ರು. ನೆಕ್ಸ್ಟ್ ಡೇನೆ ಶೂಟಿಂಗ್ ಇತ್ತು. ಬರೀ ಫುಲ್ಲು ಹತ್ಕೊಂಡ್ ಹೋಗಿದ್ದೀನಿ ನನ್ನ ಮಗ ನನ್ನ ಗಂಡನ್ ನೆನ್ಸ್ಕೊಂಡು. ಅಯ್ಯೋ, ನಾನು ಅಲ್ಲಿವರೆಗೂ ಎಂಟು ವರ್ಷ ಯಾವುದು ಮಾಡಿರ್ಲಿಲ್ಲ. ಮನೇಲಿ ಒಂಥರ ಬೇರ್ ಬಿಟ್ಬಿಟ್ಟಿದ್ದೆ ನಾನು, ನಂದೇ ಆದ ಪ್ರಪಂಚ ಅಂತ. ಇದೆಲ್ಲ ಮರ್ತಂಗ ಆಗೋಗಿತ್ತಲ್ಲ. ಸರಿ ಹೋದೆ, ಅರ್ಧ ದಿನ ಅಷ್ಟೇ ಶೂಟಿಂಗ್ ಮಾಡಿ ಸಮ್ ಮಾಂಟೇಜ್ ಶಾರ್ಟ್ಸ್ ಅನ್ನು ತಗೊಂಡು, ನಿಮ್ದು ಮುಗೀತು ಹೇಮದತ್ ಅವರೇ ಅಂದ್ರು. ಹೌದಾ, ಮುಗ್ದೋಯ್ತಾ ಅಂದೆ. ಹಾ ಸರಿ. ಅಲ್ಲಿ ಜೂನಿಯರ್ ಆರ್ಟಿಸ್ಟ್ಗಳು ಒಂದಿಬ್ರು ಲೇಡೀಸ್ ಮಾತಾಡ್ಕೋತಾ ಇದ್ರು. ಏ, ನಾನು ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಇಳ್ಕೊತೀನಿ, ನೀನಲ್ಲಿ ಹೋಗ್ತೀಯಾ? ಅದು ಕಿವಿಗೆ ಬಿತ್ತು. ಸೀದಾ ಹೋದೆ ಮ್ಯಾನೇಜರ್ ಹತ್ರ, ಸಾವಿರ ರೂಪಾಯಿ ಕೊಡಿ ಅಂದೆ. ನೀನ್ ಫಸ್ಟೇ ಬಂದಿವ್ರು ಸಾವಿರ ರೂಪಾಯಿ ಕೊಡಿ ಅಂತಿದ್ದಾರೆ. ಆಮೇಲೆ ಯಾಕೆ ಮೇಡಮ್? ಇಲ್ಲ ಕೊಡಿ ಹೇಳ್ತೀನಿ, ಅಲ್ಲಿ ರೆಸಾರ್ಟಲ್ಲಿ ಬ್ಯಾಗಲ್ಲಿ ದುಡ್ಡಿಟ್ಟಿದ್ದೀನಿ, ಅಲ್ಲಿ ಹೋಗಿ ತೊಗೊಂಬಿಡಿ, ಈಗ ನನ್ಗೆ ಕೊಡಿ ಅಂದೆ. ಯಾರಿಗೂ ಹೇಳಿಲ್ಲ ಕೇಳಿಲ್ಲ. ಅಲ್ಲಿ ಅಡಿ ಹತ್ರ ಹೋಗ್ಬಿಟ್ಟು, ನನ್ನನ್ನು ಕರ್ಕೊಂಡು ಹೋಗ್ತೀರಾ? ನಾನು ಒಬ್ಬೊಬ್ಳೆ ಎಲ್ಲೂ ಓಡಾಡೋದು ಅಲ್ಲ ಅಲ್ಲ, ನಾನು ಬರ್ತೀನಿ ನಿಮ್ ಜೊತೆ. ಅವ್ರೇನ್ ಅನ್ಕೊಂಡು ನಾನು ಜೂನಿಯರ್ ಆರ್ಟಿಸ್ಟ್ ಅನ್ಕೊಂಡಿದ್ರು. ಓ ಬಾ ಕರ್ಕೊಂಡು ಹೋಗ್ತೀನಿ ಅಂದ್ರು. ಆ ಥರ ಇತ್ತಲ್ಲ ನಂಜಮ್ಮನ್ ವೇಷ. ಸರಿ ರೆಡಿಯಾಗಿ ಬಂದ್ಬಿಟ್ಟೆ ನಾ ವಾಪಸ್ ಬೆಂಗಳೂರಿಗೆ.
ಹಾ.
ಬಸ್ ಹತ್ಕೊಂಡ್ ಬಂದ್ಬಿಟ್ಟೆ ನಾನು.
ಹೇಳೇ ಇಲ್ಲ ಅವ್ರಿಗೆ.
ಯಾರಿಗೂ ಹೇಳಿಲ್ಲ ಸೆಟ್ಗೆ. ಆಮೇಲೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಕಾಲ್ ಮಾಡಿದ್ರು, ಎಲ್ಲಿದ್ದೀರಾ ನಂಜಮ್ಮ ಅಂದ್ರು. ನಾನು ಬೆಂಗಳೂರಿಗೆ ಬಂದ್ಬಿಟ್ಟೆ. ಬೆಂಗಳೂರು ಹೊರ್ಟೋದ್ರಾ? ಹೆಂಗ್ ಹೋದ್ರಿ? ಏನ್ ಬಸ್ಸಲ್ಲಿ? ಬಸ್ ಏನಾಗಿದೆ ನಿಮ್ಗೆ, ಯಾಕೆ ಹೇಳೋದು? ಅವ್ರು ಫುಲ್ ಗಾಬರಿ. ಆಮೇಲೆ ನೆಕ್ಸ್ಟ್ ಡೇ ಮತ್ತೆ ಕಾರ್ ಕಳ್ಸಿದ್ರು. ಹೋದೆ, ಎಲ್ಲ ಏನ್ ಹೋಗ್ತೀನಿ, ಏನೋ ಯಾರು ನೋಡಿದ್ರು ಗಾಬರಿ ಜನ. ನಂಗೆ ಟಚ್ ಬಿಟ್ಟು ಹೋಗ್ಬಿಟ್ಟಿತ್ತಲ್ಲ, ಎಂಟು ವರ್ಷ ಆಗಿತ್ತು ಆ್ಯಕ್ಟ್ ಮಾಡಿ. ಯಾರು ನೋಡಿದ್ರು ಗಾಬರಿ, ಯಾರು ನೋಡಿದ್ರು ಭಯ, ಹೆಂಗಪ್ಪ ಏನು ಆಂಗ್ಸೈಟಿ ಇಶ್ಯೂ ಆಗ್ಬಿಟ್ಟಿದೆ. ಬಟ್ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಕ್ಯಾಮ್ರಾ ಹೇಳಕ್ಕಲ್ವಾ ಗುರು, ನಂಗೆ ಆಂಗ್ಸೈಟಿ ಇಶ್ಯೂ ಆಗಿದೆ, ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಆ್ಯಕ್ಟ್ ಮಾಡ್ತೀನಿ, ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೇಳಕ್ಕಾಗಲ್ವಲ್ಲ ಹಾಗೆ. ಆಮೇಲೆ ನಂದೊಂದು ಪ್ಯಾಟ್ರನ್ ಇದೆ, ಹೊಸದು ಏನೇ ಪಾತ್ರ ವಹಿಸ್ಕೊಂಡ್ರು ನಾನು ಏನು ಮಾಡ್ತೀನಿ, ಫಸ್ಟು ಡೈರೆಕ್ಟರ್ಗಳದ್ದು ಪ್ರಾಣ ಹಿಂಡ್ಬಿಡ್ತೀನಿ.
ಆ
ಹಾ, ಹೆಂಗೆ ಗೊತ್ತಾ?
ಯಾರು ಗುರು ಫಸ್ಟ್ ಡೈರೆಕ್ಟರ್ ಪ್ರಾಣ ಹಿಂಡ್ತೀನಿ ನಾನು ಅಂತೆ.
ಹೌದು, ಹೆಂಗೆ ಅಂತ ಹೇಳ್ತೀನಿ.
ಹಾ
ಸಿ, ನನಗೆ ಅಸೈನ್ ಮಾಡಿರೋ ಪಾತ್ರ ಅದು ಹೆಂಗ್ ನಿಂತ್ಕೊಳ್ಳುತ್ತೆ, ಅದು ಹೆಂಗ್ ಕೂತ್ಕೊಳ್ಳುತ್ತೆ, ಅದು ಹೆಂಗ್ ಉಸಿರಾಡುತ್ತೆ, ಅದು ಹೆಂಗ್ ಜೀವನ ಮಾಡುತ್ತೆ ಅನ್ನೋದು ಡೈರೆಕ್ಟರ್ ಮನ್ಸಲ್ಲಿ ಮಾತ್ರ ಇರುತ್ತೆ.
ಆಯ್ತು. ಹ್ಮ್
ನಾನು ಹೋಗಿ ಡೈರೆಕ್ಟರ್ ಮನ್ಸಿಗೆ ಡೈ ಹೊಡೆದು ಅದು ಹೆಂಗಿದೆ ಅಂತ ತಿಳ್ಕೊಳಕ್ ನಂಗೇನು ಅತೀಂದ್ರಿಯ ಶಕ್ತಿ ಏನಿಲ್ಲ.
ಹ್ಮ್
ಸೊ ನಾನು ಸರ್ ಒಂಚೂರು ಎಕ್ಸ್ಪ್ರೆಷನ್ಸ್ ಹೇಳ್ಕೊಡಿ, ಒಂಚೂರು ಇದು ಹೆಂಗೆ ಇದು ಮಾಡೋದು, ಡೈಲಾಗ್ ಹೇಳೋದು ಹೇಳ್ಕೊಡಿ, ಒಂಚೂರು ಇದು ಹೇಳ್ಕೊಡಿ ಅಂದ್ರೆ ಅವ್ರ ಮನ್ಸಲ್ಲಿ ಆ ಆ ಕ್ಯಾರೆಕ್ಟರ್ ಹೆಂಗ್ ಬಿಹೇವ್ ಮಾಡೋದು ಹೇಳ್ಕೊಡ್ತಾರೆ.
ಇದಕ್ ಇದಕ್ ಪ್ರಸಾದ್ ಅವ್ರು ಗ್ರೇಟ್ actually.
ಹೌದು ಪಾಪ. ಆಮೇಲೆ ನಾವು ಕೇಳಬೇಕು, ನನಗ್ ಸಿಕ್ಕಿರೋ ಡೈರೆಕ್ಟರ್ಸ್ ಎಲ್ಲರೂ ತಾಳ್ಮೆಯಿಂದ ಹೇಳ್ಕೊಟ್ಟಿದ್ದಾರೆ ಪಾಪ.
Vijay Prasad is darling ಮನುಷ್ಯ ಮಾತ್ರ.
ಹಾ, ಒಳ್ಳೆ ಪಾಪ, ಸ್ವೀಟ್ ಹಾರ್ಟ್, ಚೆನ್ನಾಗಿ ಹೇಳ್ಕೊಟ್ರು ನನಗೆ ಅವರು, ಒಳ್ಳೆ ಪಾತ್ರ ಅಸೈನ್ ಮಾಡಿದ್ರು.
I agree. ಹ್ಮ್
ಬಟ್ ಒಂದು ವಿಚಾರದಲ್ಲಿ ಅವ್ರಿಗೆ ಇರಿಟೇಟ್ ಆಗ್ತಿತ್ತು ನನ್ನ ನನ್ನ ವಿಚಾರದಲ್ಲಿ. ಏನಂದ್ರೆ, ಈ ಬನ್ನೂರ ಕಡೆ ಎಲ್ಲ ಜಾಸ್ತಿ ಶೂಟಿಂಗ್ ಮಾಡಿದ್ ನಾವು, ತುಂಬ ಮಾರ್ಕೆಟ್ ಪ್ಲೇಸು ಏನೋ, ಅವರಲ್ಲೆಲ್ಲೋ ಇದ್ದಾರೆ, ತುಂಬ ಲೈಟಿಂಗ್ ಹೋಗ್ತಾ ಇದೆ, ನಾನೇನೋ ಆ್ಯಕ್ಟ್ ಮಾಡಿದೆ, ಅವ್ರಿಗೆ ಆ ಎಕ್ಸ್ಪ್ರೆಷನ್ಸ್ ಸರಿ ಹೋಗ್ತಾ ಇಲ್ಲ, ಅವರೆಲ್ಲ ಎಕ್ಸ್ಪ್ರೆಷನ್ಸ್ ಹೇಳ್ಕೊಡ್ತಿದ್ದಾರೆ, ನನಗಿಲ್ಲಿ ಕಾಣಿಸ್ತಾ ಇಲ್ಲ.
ಕಾಣ್ತಿಲ್ಲ. ಹಾ
ನನ್ನ ಪರ್ಸನಲ್ ಅಸಿಸ್ಟೆಂಟ್ ಹುಡುಕ್ತೀನಿ, ಅವ್ನು ಕನ್ನಡಕ ತಗೊಂಡೆಲ್ಲ ಹೋಗ್ಬಿಟ್ಟಿದ್ದಾನೆ. ಅವ್ರು ಗೊತ್ತಾಗಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ಬೈತಾ ಇದಾರೆ, ಅವ್ನು ಕನ್ನಡಕ ಇಟ್ಕೊಳಕ್ಕಾಗಲ್ವಾ, ಗೊತ್ತು ತಾನೇ ಅವ್ರದ್ದು, ಅದು ಇದು ಎಲ್ಲ ಬಳ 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 ಅಂತ ಬೈದ್ರು. ನಾನು ನೆಕ್ಸ್ಟ್ ಡೇ ಹೋದೆ ಪ್ರಸಾದ್ ಅವ್ರ ಹತ್ರ. ಪ್ರಸಾದ್ ಅವರೇ, ಕನ್ನಡಕ ತೆಗೆದ್ರೆ ನನಗೆ ದೂರದ ಕಾಣಲ್ಲ ಅಂತ ಮೈಕಲ್ಲಿ ಇಡೀ ಬನ್ನೂರು ಕೇಳೋ ಕಿರ್ಚಿದ್ರಲ್ಲ, ಅವ್ರಿಗೆ ಅಲ್ಲಿವರೆಗೂ ಅದು ಹೊಳದೇ ಇಲ್ಲ. ನಗು ಬೇರೆ ಅವ್ರಿಗೆ, ಇಲ್ಲಿ ಬೆಕ್ಕಿಗೆ ಚಲ್ಲಾಟ, ಇಲ್ಲಿ ಪ್ರಾಣ್ ಸಂಕಟ, ಅವ್ರು ನಗ್ತಾ ಇದಾರೆ ಅವ್ರ ಪಾಡ್ಗವ್ರು. ಓ ಸಾರಿ ನಂಜಮ್ಮ, ನಾನು ಅದು ಗೊತ್ತಾಗ್ಲಿಲ್ಲ ಮೈಕಲ್, ಇನ್ನೇನ್ ಬಿಡಿ ಇಡೀ ಬನ್ನೂರ್ಗೆ ಗೊತ್ತಾಯ್ತಲ್ಲ ಕಣ್ ಕಾಣಲ್ಲ ಅನ್ನೋದು ಅನೌನ್ಸ್ ಮಾಡ್ಬಿಟ್ರಲ್ಲ, ಇನ್ನೇನು ಇವಾಗ ಸಾರಿ ಕೇಳಿ ನಾನು. ಸೊ ಹಂಗೆ, ಸೊ ಅದಾಯ್ತಾ. ಜಗ್ಗೇಶ್ ಸರ್, ಓ ಸೀರಿಯಸ್ಲಿ ಅವ್ರ ಜೊತೆ ಕ್ಲಾಸ್, ಅವ್ರು ಅವರು ಅಷ್ಟೇ ಆರ್ಗ್ಯಾನಿಕ್ ಆಗಿ ಕನೆಕ್ಟ್ ಆದ್ರು ಅವ್ರು. ಅಂದ್ರೆ ಪ್ರಸಾದ್ ಅವ್ರು ಒಳ್ಳೆ ಇಡೀ ಸಿನಿಮಾ ಇದೀನಿ ಅಣೆಯ ನಾನು, ಅದು ಯಾವ ನಂಬಿಕೆ ಮೇಲೆ ನನಗೆ ಅಷ್ಟು ದೊಡ್ಡ ರೋಲ್ ಕೊಟ್ರೋ ಗೊತ್ತಿಲ್ಲ.
ಹೌದು.
ನಾನು ಅವ್ರನ್ನ ಕೇಳು ಕೇಳಿದೆ ಪ್ರಸಾದ್ ಅವ್ರನ್ನ, ಅಲ್ಲ ನೀವು ಎಂಟು ವರ್ಷ ಆಗಿದೆ ನಾನು ಆ್ಯಕ್ಟ್ ಮಾಡಿ, ಇಷ್ಟು ದೊಡ್ಡ ರೋಲ್ ಕೊಡ್ತಾ ಇದ್ದೀರಾ, ನಾನು ಏನಾರು ಎಡವಟ್ ಮಾಡ್ಬಿಟ್ರೆ ಇಂಡಸ್ಟ್ರಿಯಲ್ಲಿ ನಿಮ್ಮ ಮರ್ಯಾದೆ ಹೋಗ್ಬಿಡಲ್ವ ಪ್ರಸಾದ್ ಅವ್ರೆ.
ಇಲ್ಲ ಇಲ್ಲ, ನಂಗೆ ನಂಬಿಕೆ ಇದೆ. ಅವ್ರು ಇ ಟಿ ವಿನಲ್ಲಿ ನಾನು ಒಂದು ನಾಲ್ಕು ತಿಂಗಳು ಅವ್ರ ಜೊತೆ ಕೆಲಸ ಮಾಡಿದ್ದೆ. ನಿಮ್ಮ ಟೈಮಿಂಗ್ ಬಗ್ಗೆ ನಂಗೆ ನಂಬಿಕೆ ಇದೆ, ನೀವು ಮಾಡ್ತೀರಾ ನೀವು ಮಾಡ್ತೀರಾ, ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಅಷ್ಟೇ ನಿಮ್ಗೆ, ನೀವು ಮಾಡ್ತೀರಾ ಅಂತ ಪರಿಚಯ ಮಾಡಿಸಿದ್ರು ಜಗ್ಗೇಶ್ ಅವ್ರ ಸರ್ನ.
ಮಾಡ್ತೀರಾ?
ನೋಡ್ದೆ ಹ್ಮ್ ಅಂತಂದೆ ಅಷ್ಟೇನು. ಅದು ಸೆಕೆಂಡ್ ಏನು ಪರಿಚಯ ಮಾಡ್ ಬಂದ್ ಮಾತಾಡ್ಸಿದ್ರು. ಏನಮ್ಮ ಎಷ್ಟು ಮಕ್ಳು ಅಂದ್ರು. ಸರ್ ಒಬ್ನೇ ಮಗ ಸರ್ ಅಂದೆ. ಅಣ್ಣಮ್ಮಂಗ ಮಾರಮ್ಮಂಗ ಹರಕೆ ಹೊತ್ತಿದ್ದು ಅಂದ್ರು. ಸರ್ ಎರಡು ಅಲ್ಲ ಸರ್, ಹದಿನಾರು ಸೋಮವಾರದ ವ್ರತ ಅಂತಂದೆ. ಹದಿನಾರು ಸೋಮವಾರದ ವ್ರತನ ಅಮ್ಮ ಅಂತ ರಪ್ ಅಂತ ಅವ್ರು ಕನೆಕ್ಟ್ ಆಗ್ಬಿಟ್ರೆ ನಾನು.
ಹ್ಮ್ ಹ್ಮ್
ಹೆಂಗೆ ಅಂದ್ರೆ ಅವ್ರ ತಾಯಿ ಬದುಕಿರೋರ್ಗು ಅವ್ರು ಮಾಡ್ತಾ ಇದ್ದಿದ್ ಒಂದೇ ವ್ರತ ಅಂದ್ರೆ ಅದು ಹದಿನಾರು ಸೋಮವಾರದ ವ್ರತ ಅಂತೆ.
ಓ ಓಕೆ.
ಅದು ಒಂದೇ ಪೂಜೆ ಅಂತ ಅವ್ರು ಮಾಡ್ತಿದ್ದಿದ್ದು. ಅದು ಇಂಟೆನ್ಸ್, ಎಷ್ಟು ಇಂಟೆನ್ಸ್ ಲೆವೆಲ್ ಅಲ್ಲಿ ಅಂತೆ ಅಂದ್ರೆ ಅವ್ರ ಆ ಫೋಟೋ ಎಲ್ಲ ತೋರ್ಸಿದ್ರು ನಂಗೆ. ಈಶ್ವರ್ ಪ್ರಿಂಟರ್ಸ್ ಅನ್ನೋ ಹೆಸರಲ್ಲಿ ಆ ಹದಿನಾರು ಸೋಮವಾರದ ಪುಸ್ತಕಗಳನ್ನ ಪ್ರಿಂಟ್ ಮಾಡಿಸಿ ಹಂಚಿದ್ರಂತೆ ಎಲ್ಲಾರ್ಗು.
ಜಗ್ಗೇಶ್ ಅವರು.
ಹಾ, ನಮ್ಮನೇಲೂ ನಮ್ ನಮ್ಮ ಅಪ್ಪನ ಅಕ್ಕನ ಗಂಡ ಮಾಡ್ತಾ ಇದ್ರು ಆ ಪೂಜೆ.
ಹ್ಮ್
ಅವ್ರು ಹೋಗ್ಬಿಟ್ರಲ್ಲ ಅನ್ಬಿಟ್ಟು ಆ ಪುಸ್ತಕ ನಾನು ಇಟ್ಕೊಂಡಿದ್ದೆ. ಯಾಕಂದ್ರೆ ಅದ್ರ ಮೇಲೆ ಅರ್ಶಿನ ಕುಂಕುಮ ಧೂಪದ ಆ ದ್ರವ್ಯಗಳದ್ದು ಅದು ಇನ್ನ ಜೀವಂತವಾಗಿ ಇತ್ತ ಆ ಪುಸ್ತಕದಲ್ಲಿ. ಅದ್ ತೆಗೆದ್ ನೋಡಿದ್ರೆ ಈಶ್ವರ್ ಪ್ರಿಂಟರ್ಸ್ ಅಂತ ಇದೆ. ಹಾ ಹೇಳ್ದೆ ಹಿಂಗಿಂಗೆ ಆ ಇವ್ರದೇ.
ಓ, ಇವ್ರದೇ ಅದು. ಹಾ,
ಆಮೇಲೆ ಇನ್ನ ಒಂದು ಯಾಕೆ ಅವ್ರಿಗೆ ನಾನು ಕನೆಕ್ಟ್ ಆಗಿದ್ದಂದ್ರೆ, ಅವ್ರ ತಾಯಿ ಹೆಸರು ನಂಜಮ್ಮ, ನನ್ನ ಪಾತ್ರದ ಹೆಸರು ನಂಜಮ್ಮ.
ಪಾತ್ರ ಹೆಸರು ನಂಜಮ್ಮ. ಹಾ.
ಅದ್ ಹೆಂಗೆ ಕಾಕತಾಳೀಯ ನೋಡಿ. ಈವನ್ ನನ್ನ ಹಸ್ಬೆಂಡ್ ಹೆಸರು ಶಾರದಾ ಪ್ರಸಾದ್ ಆಯ್ತಾ, ನನ್ನ ಹುಟ್ಟ ಹೆಸರು ಶಾರದಾ.
ಹ್ಮ್
ಸೊ ನಮ್ಮಪ್ಪನ ಅಮ್ಮನ ಹೆಸರು ಶಾರದಾ, ಅವ್ರ ಅಪ್ಪನ ಅಮ್ಮನ ಹೆಸರು ಶಾರದಾ.
ಓ,
ನೋಡಿ ಅದು ಹೆಂಗೆ ಕನೆಕ್ಟ್ ಆಗತ್ತೆ ಅನ್ನೋದಕ್ಕೆ.
ಸೊ ಮೂರನೇ ಫ್ರೆಂಡ್ಸ್ ತರ ಜಗ್ಗೇಶ್ ಜೊತೆ.
ಹಾ, ಫ್ರೆಂಡ್ಸ್ ತರ ಒಂದು ತುಂಬಾ ಮಮಕಾರದಿಂದ ನೋಡ್ಕೊಂಡ್ರು ಅಣ್ಣಯ್ಯ. ಮಮಕಾರ ತುಂಬಾ ತೂಕವಾದ ಪದ ನಾನು ಬಳಸ್ತಾ ಇರೋದು. ಮಮಕಾರದಿಂದ ನೋಡ್ಕೊಂಡ್ರು, ತುಂಬಾ ಪ್ರೀತಿಯಿಂದ ನನ್ನನ್ನು ನಡೆಸ್ಕೊಂಡ್ರು. ಅಯ್ಯೋ ನಾನು ಆರ್ಟಿಸ್ಟ್ ಅದೇನೋ ಗಾಬರಿ ಏನಿಲ್ಲ, ಸುಮ್ಮನೆ ತಮಾಷೆಗೆ ಗಾಬರಿ ಬೀಳ್ಸೋದೆಲ್ಲ ಮಾಡೋರು. ಎಲ್ಲ ಟೆಕ್ನಿಷಿಯನ್ಸು ಅಷ್ಟೇ ಮನೆ ಮಗಳು ಥರ ಟ್ರೀಟ್ ಮಾಡೋರು ನನ್ನನ್ನು. ಬಾ ಫಸ್ಟ್ ಸಿನಿಮಾ ಅದು ಹಾಗೆಲ್ಲ ಏನಿಲ್ಲ. ಈವನ್ ಪ್ರೊಡ್ಯೂಸರು ಅಷ್ಟೇ, ಅವ್ರಿಗೂ ಅಪನಂಬಿಕೆ ನನ್ನ ಮೇಲೆ, ಸುರೇಶ್ ಅವ್ರಿಗೆ ಯಾವ ವಿಚಿತ್ರವಾಗಿ ಆ್ಯಕ್ಟ್ ಮಾಡ್ತಾರಾ ಇಲ್ವಾ ಅಂತ. ಒಂದ್ ಮೂರ್ ದಿನ ನನ್ನ ಪರ್ಫಾರ್ಮೆನ್ಸ್ ನೋಡಿ ನಂಬಿಕೆ ಬಂತ ಆಮೇಲೆ, ಇಲ್ಲ ಇಲ್ಲ ಪ್ರಸಾದ್ ಅವ್ರ ಸೆಲೆಕ್ಷನ್ ಅಕ್ಯುರೇಟ್ ಆಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ. ಅವ್ರ ದೇವರ ಕೊಟ್ಟ ತಂಗಿ ಅನ್ನೋಕ್ ಶುರು ಮಾಡ್ಬಿಟ್ಟಿದ್ರು ನನ್ನ. ಅವರು ಒಳ್ಳೆ ವ್ಯಕ್ತಿ ಪಾಪ. ಸೊ ಪ್ರೊಡ್ಯೂಸರ್ ಸುರೇಶ್ ಅವರು, ವಿಜಯ್ ಪ್ರಸಾದ್ ಅವರು, ಜಗ್ಗೇಶ್ ಅವ್ರು ಎಲ್ಲರೂ ಲಿಟ್ರಲಿ ಇಲ್ಲಿ ಕೂರ್ಸ್ಕೊಂಡು ಮೆರ್ಸಿದ್ದಾರೆ ಅನ್ಬೇಕು. ನನ್ನ ಅದೃಷ್ಟ ಅದು. ಇಡೀ ಸೆಟ್ಟೆ
ತೋತಾಪುರಿ ಒಳ್ಳೆ ಸೀಸನ್ನು, ಜನ ಇಷ್ಟಪಟ್ರು.
ನಂಗೆ ಅವಾರ್ಡು ಬಂತು.
ಅದನ್ನೇ ಹೇಳಕ್ ಬಂದೆ, ಜನ ಇಷ್ಟಪಟ್ರು, ನಿಮ್ಗೆ ಅವಾರ್ಡು ಬಂತು.
ಹ್ಞೂ, ಬೆಸ್ಟ್ ಫೀಮೇಲ್ ಕಾಮಿಕ್ ಅಂತ. ನಾನೇನಾ ನಾನೇನಾ ಅಂತ ಇಪ್ಪತ್ತು ಸತಿ ಫಸ್ಟ್ ಫಿಲಮ್ಗೆ ಬಂತಲ್ಲ ಅಂತ ನನಗೆ ಖುಷಿ full.
Congratulations.
Thank you. All credit goes to Vijay Prasad ಅವ್ರಿಗೆ and ನಮ್ಮ ಹಸ್ಬೆಂಡ್ಗೆ.
But first but first time ಏಕೆ?
ಅವ್ರಿಗೆ ಅವ್ರಿಗೆ ನಾನು ಆಕ್ಟ್ ಮಾಡ್ಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗೊತ್ತಾ.
ಓ ಹಂಗಾ?
ನನಗಿಂತ ಅವ್ರಿಗೆ ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ ಆ ವಿಚಾರದಲ್ಲಿ. I am so lucky.
ನಿಮ್ಮಿಬ್ಬರದ್ದು love marriage, drama love marriage.
Yes yes.
ಯಾರು ಫಸ್ಟ್ ಲವ್ ಆಗಿದ್ದು?
ಅವ್ರಿಗೇನೆ.
ಹಾ.
ಅದೇನ್ ಗೊತ್ತಾ, ನಾನು ಎಲ್ಲಾರ್ನು ಹುಡುಗರನ್ನೆಲ್ಲ ರೇಗಿಸ್ತಾ ಇದ್ನಾ, ನಮ್ಮ ಯಜಮಾನ್ರು ನನ್ನೇ ರೇಗ್ಸಕ್ ಶುರು ಮಾಡ್ತಾ ಇದ್ರು.
ಹ್ಮ್. ಹ್ಮ್.
ಓ ಇದು ಯಾಕೋ ಸರಿ ಹೋಗ್ತಿಲ್ಲ ತಾಳು, ಇದು ಫಿಕ್ಸ್ ಮಾಡೋಣ ಅನ್ಬಿಟ್ಟು, ನೋಡು ನಾನ್ ನಿನ್ನನ್ ರೇಗ್ಸಲ್ಲ, ನೀನ್ ನನ್ನನ್ ರೇಗಿಸ್ಬೇಡ, ನಾವಿಬ್ರು ಸೇರ್ಕೊಂಡು ಈಗ ನನ್ ಮಕ್ಕಳನ್ನ ರೇಗ್
ಈ ಡೀಲ್ ಚೆನ್ನಾಗಿದೆ.
ಅವರು ಓಕೆ ಓಕೆ ಹಾಗಿದ್ರೆ ನಾವಿಬ್ರು ಇನ್ಮೇಲಿಂದ ಪಾರ್ಟ್ನರ್ಸ್ ಆಯ್ತು. ಅಲ್ಲಿ ಪಾರ್ಟ್ನರ್ ಶುರು ಆಗಿದೆ, ಎಸ್ ಇಲ್ಲಿವರೆಗೂ ಇದೆ.
ಓ, ಆ ಪದ ಬಂದಿದ್ದಲ್ಲ. ಇವತ್ತಿಗೂ ಅವ್ರೊಬ್ರಿಗೊಬ್ರು ಹೆಸರಿಡ್ದು ಕರಿಯಲ್ಲ.
ಹೌದು,
ಯಾರೇ ಇರ್ಲಿ ಮನೇಲಿ ಅಥವಾ ಬೇರೆ ಫಂಕ್ಷನ್ಗೆ ಹೋಗಿರ್ಲಿ, ಪಾರ್ಟ್ನರ್ ಅಂತಾನೆ ಕರೀತಾರೆ ಒಬ್ರು.
ಪಾರ್ಟ್ನರ್ ಪಾರ್ಟ್ನರ್ ಅಂತ ಕರೆಯೋದು. ಆಮೇಲೆ ಆ, ಹಿಂಗೆ ನಮ್ಮ ಮದ್ವೆ ಡೇಟ್ ಫಿಕ್ಸ್, ನಾಲ್ಕು ವರ್ಷ ನಾನು ಲವ್ ಮಾಡಿದ್ದಾಯ್ತಾ, ಕಮಿಟ್ ಆಗಿದ್ದಿದ್ದು, ಯಾರಿಗೂ ಗೊತ್ತಿರ್ಲಿಲ್ಲ, ಅಷ್ಟು ಸೀಕ್ರೆಟ್, ಟಾಪ್ ಸೀಕ್ರೆಟ್ ನಮ್ದು ಆಯ್ತಾ.
ಹ್ಮ್. ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ.
ಮದ್ವೆ ದಿವ್ಸ ಬಂತು, ಎಲ್ಲಾರ್ಗು ಶಾರದಾ ಪ್ರಸಾದ್ ಅನ್ನೋ ಹೆಸರಲ್ಲಿ ಪರಿಚಯ ಆಯ್ತಾ. ಮನೇಲಿ ಶರತ್ ಅಂತ ಕರೆಯೋದು, ನಾನ್ ಫ್ರೇ ಕಾರ್ಡ್ ಮೇಲೆ ಶರತ್ ಅಂತಾನೆ, ಆ card invitation card B Suresh ಅವರೇ ಬರ್ಕೊಟ್ಟಿದ್ದು, ಲಕ್ಕಿ ಹ್ಯಾಂಡ್ ಅವರು. ಏನವಾ ಇನ್ನ ಗಣೇಶ ಕುರ್ಸ್ಕೊಂಡಿಲ್ಲ ಅಂದ್ರು, ನನ್ ಮಗನೇ ಹುಟ್ಟದ, ಅವನ ಹೆಸರು ಸುಮುಖ. ಸಕ್ಕತ್ ಲಕ್ಕಿ ಪರ್ಸನ್ ಅವ್ರು, ನನ್ಗೆ ಹೇಳ್ತೀನಿ ಆಮೇಲೆ ಅವ್ರ ಬಗ್ಗೆ ಆಯ್ತಾ.
ಹೌದಾ? ಹಾ, ಸೂಪರ್. ಹಾ.
ಹಿಂಗೆ ಸರ್ ಏನ್ ಮಾಡ್ಕೊಂಡಿದ್ದಾರೆ ಅವ್ರು? ಆಕ್ಚುಲಿ ನಮ್ಮ ಯಜಮಾನರು ಆಫೀಸರ್ ಪ್ರಿಂಟಿಂಗ್ ಪ್ರೆಸ್ ಬಿಸ್ನೆಸ್ ಮಾಡ್ತಾ ಇದ್ದಿದ್ದು, ಅವರು ಇಂಟೀರಿಯರ್ ಡಿಸೈನರ್ ಆಗಿದ್ದಾರೆ ಅಂದೆ ನಾನು ಅವ್ರಿಗೆಲ್ಲರಿಗೂ.
ಹ್ಮ್ ಹ್ಮ್.
ಆಮೇಲೆ ಮದ್ವೆ ದಿನ ಅಭಿ ಕಾಶಿನಾಥ್ ಅವ್ರ ಮಗ ಅವನು, ಓ ಇದು ಏ ಶಾರದಾ ಇದು ಹೇಮನ್ ಹೇಮನ್ ಮದ್ವೆ ಅಲ್ವಾ ಬರ್ತೀಯನೋ ಅಂತ ಅವ್ರನ್ನೇ
ನಿಮ್ಮ ಯಜಮಾನ್ರಿಗೆ ಫೋನ್ ಮಾಡಿರೋದು
ಅವ್ರಿಗೆ ಇನ್ವೈಟ್ ಮಾಡ್ತಾ ಇದ್ದಾರೆ. ಏ ಅವಳು ನನ್ ಕರ್ದೇ ಇಲ್ಲ ಕಣೋ, ಅವಳಿಗೆ ಎಷ್ಟು ಆಟಿಟ್ಯೂಡ್, ಅವಳು ಕರ್ದಿಲ್ಲ, ನಾನ್ ಯಾಕೋ ಬರ್ಲಿ ಅವಳು ಮದ್ವೆಗೆ, ನಾನ್ ಬರೋದಿಲ್ಲ.
ಅಂತ ನಿಮ್ಮ ಯಜಮಾನ್ರು ಹೇಳಿದ್ರು. ಓಕೆ.
ಬಂದ್ರು, ಕಟ್ ಮಾಡಿದ್ರೆ ನಮ್ ಗ್ಯಾಂಗ್ ಎಲ್ಲ ಸ್ಟೇಷನ್ ಇಬ್ರನ್ನ ನೋಡಿದ್ರು, ಅಯ್ಯೋ ಕಳ್ಳನ್ ಗೌರಿ ಆಂಟಿ ಏಸ್ ಮುರ್ದಿ ತಾತಂಗು ಶಾಕ್.
ಯಾರಿಗೂ ಗೊತ್ತಿಲ್ಲ ನೀವಿಬ್ರು ಮದುವೆ ಆಗ್ತಿರೋದು.
ಆ ಫೋಟೋಸ್ ಎಲ್ಲ ಹೆಂಗಿದೆ ಅಂದ್ರೆ ಕ್ಯಾಂಡಿಡ್, ಎಲ್ಲ ಒಬ್ರಿಗೊಬ್ರು ನಗ್ತಾ ಇದೀವಿ.
ಆ ಫೋಟೋಸ್ ಎಲ್ಲ ತೋರಿಸಿ ತೋರಿಸ್ತೀನಿ ಮಾತಾಡ್ಬೇಕಾದ್ರೆ ನಮ್ಗೆ ಗ್ಯಾರಂಟಿ.
ಹೌದು, ಸಖತ್ ಅದು ಒಂಥರ ಸರ್ಪ್ರೈಸ್ ಅದು.
ಹಾ.
ಸೊ ನಾವು ಆ, ಮದ್ವೆ ಆಯ್ತು, ಅತ್ತೆ ಮಾವ ನಾವು ಎಲ್ಲ ಜೊತೆಲೇ ನಾವ್ ಇದ್ದಿದ್ದು. ಹ್ಮ್, ನಮ್ಮ ಅತ್ತೆಯವ್ರು ಹೆಂಗೆ ಅಂದ್ರೆ ಅವ್ರೊಂಥರ ಮಿಲಿಟ್ರಿ ಸಿಸ್ಟಮ್ ಅವ್ರದ್ದು. ಅವರು ಎದ್ರು ಅಂದ್ರೆ ಆ ಐದೂವರೆ ಆಯ್ತು ಅಂತ, ತಿಂಡಿ ಆಯ್ತು ಅಡ್ಗೆ ಆಯ್ತು ಅಂದ್ರೆ ಬೆಳಗ್ಗೆ ಎಂಟೂವರೆ ಒಂದೂವರೆ ಆಗಿದೆ ಅಂದ್ರೆ, ಸ- ಸಂಜೆ ತ ಅಡ್ಗೆ ಬಡಿಸಿದ್ರು ಅಂದ್ರೆ ಒಂದೂವರೆ ಆಗಿದೆ, ಆ, ಏಳುವರೆ ಆಗಿದೆ ಅಂತ ಲೆಕ್ಕ. ಅಷ್ಟ್ ಸಿಸ್ಟಮೆಟಿಕ್ ಲೇಡಿ ಅವರು. ಈವನ್ ನಮ್ಮ ಮಾವನೂ ಅಷ್ಟೇ, ಅವರು ಮಿಲಿಟ್ರಿಲಿ ಇದ್ರಂತೆ, ಆಮೇಲೆ ಸಿವಿಲ್ ಕಾಂಟ್ರಾಕ್ಟರ್ ಅಂತೆ, ಕಾಫಿ ಪುಡಿ ಅಂಗಡಿ ಇಟ್ಟಿದ್ರಂತೆ, ಅದ್ರ ಅದ್ರ ಜೊತೆ ಸೆಮಿ ಲಾಯರ್ ಕೂಡ ಆಗ್ಬಿಟ್ಟಿದ್ರು ಅವರು.
ಹ್ಮ್. ಹ್ಮ್.
ಅದ್ ಹೆಂಗೆ ಅಂದ್ರೆ ಈ ಕಾನೂನು ಸಲಹೆ ಅಂತ ಬರ್ತಾ ಇತ್ತು ಗೊತ್ತಾ ಟಿವಿಲಿ, ಅದ್ ನೋಡಿ ನೋಡಿ ಲಾ ಪಾಯಿಂಟ್ ಎಲ್ಲ ಹಾಕ್ತಾ ಇದ್ರು. ವ್- ವ್ಯಾವಹಾರಿಕವಾಗಿ ರುಸ್ತುಂ ನಮ್ಮ ಮಾವ, ಸಖತ್ ತಲೆ ಮಾತ್ರ ಅವ್ರಿಗೆ. ಸೊ ಚೆನ್ನಾಗಿತ್ತು. ಬಟ್ ಅವ್ರು ನಮ್ಮ ಅತ್ತೆ ಮಾವಂಗೆ ಸ್ವಲ್ಪ ಜಾತಿ ವ್ಯಾಮೋಹ ಇತ್ತು. ಅಂದ್ರೆ ನಮ್ ಕಡೆಯವ್ರನ್ನೇ ಮದ್ವೆ ಆಗ್ಬೇಕಾಯ್ತು, ನನ್ ಮಗ ಲವ್ ಮ್ಯಾರೇಜ್ ಆಗ್ಬಿಟ್ಟ ಅನ್ನೋದು. ಅಫ್ಕೋರ್ಸ್ ನಮ್ಮ ಅಮ್ಮಂಗೂ ಇತ್ತದು ಜಾತಿ ವ್ಯಾಮೋಹ, ನಮ್ ಕಡೆಯವ್ರನ್ನೇ ಮದ್ವೆ ಆಗ್ಬಿಟ್ಟು ಇವಳು ಲವ್ ಮ್ಯಾರೇಜ್ ಆಗ್ಬಿಟ್ಲಲ್ಲ ಅನ್ನೋದು. ಸೊ it's okay, but ಆದ್ರೂ ಚೆನ್ನಾಗಿದ್ವಿ, ನಾಲ್ಕು ವರ್ಷ ಜೊತೆಲಿದ್ವಿ. ಆಮೇಲೆ ಸ್ವಲ್ಪ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂತು, ಇಲ್ಲ ದೂರದಲ್ಲಿ ಇಟ್ಕೊಂಡು ಚೆನ್ನಾಗಿರೋಣ ಅಂತನ್ಬಿಟ್ಟು ನಾವು ಸಪ್ರೇಟ್ ಆಗಿದ್ವಿ. ಅಲ್ಲಿ ನಾನು ಹೇಳಿದ್ನಲ್ಲ, ಚೆನ್ನಾಗಿ ಲೈಫ್ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಆಫ್ಸೆಟ್ ಪ್ರಿಂಟಿಂಗ್ ಪ್ರೆಸ್ ಅಂತ ಹೇಳದ್ನಲ್ಲ, ನಮ್ಮ ಯಜಮಾನ್ರು ಬಿಸ್ನೆಸ್ ಮಾಡ್ತಾ ಇದ್ರು. ಸಿ, ಬಿಸ್ನೆಸ್ ಅಂದ್ರೇನೆ ವ್ಯಾಪಾರಂ ದ್ರೋಹ ಚಿಂತನಂ, ಆಯ್ತಾ? ಆದ್ರೆ ನಮ್ಮ ಯಜಮಾನ್ರು ಎಥಿಕ್ಸ್ ಇಟ್ಕೊಂಡು ಬಿಸ್ನೆಸ್ ಮಾಡ್ದಂಥ ಮನುಷ್ಯ. ನನ್ಗೆ ಅವ್ರ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ. ಇಪ್ಪತ್ಮೂರು ವರ್ಷ ಬಿಸ್ನೆಸ್ ನಡೆಸಿದ್ದಾರೆ ಅಣ್ಣಯ್ಯ, ಅರ್ಥ ಆಯ್ತಾ? ಇಪ್ಪತ್ತ್ ಮೂರು ವರ್ಷದಲ್ಲಿ ಒಂದೇ ಒಂದು ತಿಂಗಳು ಕೂಡ ಏಳನೇ ತಾರೀಕ್ ಬಿಟ್ಟು ಬೇರೆ ಡೇಟಲ್ಲಿ ಅವ್ರ ಸಂಬಳ ಕೊಟ್ಟಿದೆ ನೋಡಿಲ್ಲ ನಾನು. ಅಷ್ಟು ಚೆನ್ನಾಗಿ ಟ್ರ್ಯಾಕ್ ರೆಕಾರ್ಡ್ ಇಟ್ಕೊಂಡಿದ್ದಾರೆ. ಏಳನೇ ತಾರೀಕು ಆಯ್ತು ಅಂದ್ರೆ ಎನ್ವೆಲಪ್ ಎಲ್ಲ ಒಂದು ಹದಿನಾರು ಹದಿನೇಳು ಜನ ಹುಡುಗರು ಕೆಲಸ ಮಾಡೋರು, ಅವ್ರ ಹೆಸರೆಲ್ಲ ಬರ್ದು ಇದೆಲ್ಲ ಸಂಬಳ ಎಲ್ಲ ಹಾಕಿ ನಮ್ಮ ಮಾವನ್ ಕೈಲಿ ಕೊಟ್ಬಿಟ್ಟು ಹೋಗ್ಬಿಡೋರು.